Welcome back to my YouTube channel. Food ಹಿಟ್ಟಲ್ಲಿ ಗಾರ್ಗೆ ಮಾಡೋದು ನೋಡೋಣ ಬನ್ನಿ. ಅಂಗನವಾಡಿಲಿ ಕೊಡ್ತಾರಲ್ಲ, ಫುಡ್ ಹಿಟ್ಟು ತೊಗೊಂಡಿದ್ದೀನಿ ಒಂದು ಬೌಲು. ಆರ್ಗ್ಯಾನಿಕಲ್ಲಿ ಬೆಲ್ಲ ಅರ್ಧ ಬೌಲ್ ತೊಗೊಂಡಿದ್ದೀನಿ. ಮೈದಾ 3 ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಬೌಲ್ ಹಿಟ್ಟಿಗೆ ಅರ್ಧ ಬೌಲ್ ಬೆಲ್ಲ ಹಾಕ್ತಾಯಿದ್ದೀನಿ, ಆರ್ಗ್ಯಾನಿಕಲ್ ಬೆಲ್ಲ. ಅದನ್ನು ಅಂಗನವಾಡಿಲೇ ಕೊಡ್ತಾರೆ. ಮೈದಾ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕೀಗ. ಒಂದು ಬೌಲ್ ಹಾಲು ತೊಗೋಬೇಕು. 4 ಏಲಕ್ಕಿ ತೊಗೊಂಡಿದ್ದೀನಿ, ಕಾಯಿ ತುರಿ ಸ್ವಲ್ಪ, ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಕಾಯಿ ತುರಿ ಮಾತ್ರ ಹಾಕ್ಕೋಬೇಕೀಗ. ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಹಾಲು ಇಟ್ಟಿರ್ತೀವಲ್ಲ, ಅದು ಹಾಲು ಹಾಕ್ಕೋಬೇಕು. ಹಾಲು ಹಾಕ್ಕೊಂಡು ಕಲಿಸ್ಕೊಂಡು ಫುಲ್ಲೆಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆದಾಗ ಕಲಿಸ್ಕೊಳ್ಳಿ. ನಂಗೊಂದು ಸ್ವಲ್ಪ ತೆಳು ಅನ್ನಿಸ್ತು, ಆಗ ಮತ್ತೆ ಮಿಕ್ಸ್ ಮಾಡಿಕೊಂಡೆ. ಈ ಅದಕ್ಕಿರಬೇಕು. ಏಲಕ್ಕಿ ಒಂದು ಶುಂಠಿ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಒಂದು ಶುಂಠಿ ಹಾಕೋದ್ರಿಂದ ಘಮ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ನೀಟಾಗೆಲ್ಲ ಮಿಕ್ಸ್ ಆದಮೇಲೆ 2 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. 2 ಸ್ಪೂನ್ ತುಪ್ಪ ಹಾಕ್ಕೊಂಡ್ಮೇಲೆ ಕೈಗೆ ಅಂಟೋಲ್ಲ, ಫಸ್ಟ್ ಅಂಟ್ತಾ ಇರುತ್ತಲ್ಲ ನೋಡಿ, ಈಗ ಅಂಟೋಲ್ಲ. ಚಪಾತಿ ಹಿಟ್ಟಿನ ಕಲಿಸ್ಕೋಬೇಕು. ಕೈಗೆ ನೋಡಿ ಒಂಚೂರು ಅಂಟ್ತಾ ಇಲ್ಲ ಈಗ. ಚಪಾತಿ ರೌಂಡ್ ಮಾಡ್ಕೊಂಡಂಗೆ ಮಾಡಿಕೊಂಡು ಲಟ್ಟಣಿಸ್ಕೋಬೇಕು. ಚಾಕುನಲ್ಲಿ ಕಟ್ ಮಾಡ್ಕೋಬೇಕು. ರೌಂಡ್ ಶೇಪಲ್ಲೂ ಮಾಡ್ಬೋದು, ಕಟ್ ಮಾಡಿಕೊಂಡು ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಎರಡೂ. ನಾನು ರೌಂಡ್ ಶೇಪಲ್ಲೂ ಮಾಡಿದ್ದೀನಿ, ಕಟ್ಟು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿ ಬಂದಿದೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸಂಜೆ ಸ್ನ್ಯಾಕ್ಸಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಒನ್ ಟೈಮ್ ಮಾಡಿ, ಚೆನ್ನಾಗಿದ್ದರೆ ಕಾಮೆಂಟ್ ಮಾಡಿ. Thank you.